ಸಾಗರದ ಉಪವಿಭಾಗಾಧಿಕಾರಿಗಳ ಕಚೇರಿ ಎದುರು ಸಾಗರ ಜಿಲ್ಲಾ ಹೋರಾಟ ಸಮಿತಿ ಆಶ್ರಯದಲ್ಲಿ ಸಾಗರ ಉಪವಿಭಾಗೀಯ ಕೇಂದ್ರ ಸ್ಥಾನ ಸಾಗರವನ್ನ ನೂತನ ಜಿಲ್ಲೆಯನ್ನಾಗಿ ಘೋಷಿಸಬೇಕು ಎಂದು ಒತ್ತಾಯಿಸಿ ಆರಂಭಿಸಿರುವ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹದ ಮೂರನೇ ದಿನ ದೂರವಾಣಿ ಮೂಲಕ ಹೋರಾಟಗಾರರನ್ನು ಸಂಪರ್ಕಿಸಿ ಭರವಸೆಯ ಮಾತುಗಳಿಂದ ಹೋರಾಟ ಧರಣಿ ನಿಲ್ಲಿಸುವಂತೆ ಶಾಸಕ ಹಾಗೂ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಗೋಪಾಲಕೃಷ್ಣ ಬೇಳೂರು ಮನವಿ ಮಾಡಿದರು.
ಮಾತುಗಳನ್ನು ಆಡಿರ್ತಕ್ಕಂಥ ಉಪ ವಿಭಾಗಾಧಿಕಾರಿಗಳಾದ ವೀರೇಶ್ ಕುಮಾರ್ ಅವರಿಗೆ ಧನ್ಯವಾದಗಳು. ಹಾಗೆ ಈ ಹೋರಾಟಕ್ಕೆ ಕಳೆದ 3 ದಿವಸದಿಂದ ಏನು ಬೆಂಬಲವನ್ನು ವ್ಯಕ್ತಪಡಿಸಿ 4 ತಾಲೂಕುಗಳಿಂದ ಬರ್ತಾ ಇದ್ದಾರೆ. ಎಲ್ಲ ಮುಖಂಡರುಗಳಿಗೂ, ಜನಪ್ರತಿನಿಧಿಗಳಿಗೂ, ಮಾಜಿ ಹಾಲಿ ಪ್ರತಿಯೊಬ್ಬ ನಾಗರಿಕರು ಕೂಡ ಧನ್ಯವಾದವನ್ನು ಅರ್ಪಿಸ್ತಾ ಮುಂದಿನ ನಮ್ಮ ಸಿಎಂ ಭೇಟಿ ಮೊದಲಾದ ಹೋರಾಟದ ಹಂತಗಳನ್ನ ಮುಂದಿನ ದಿನಗಳಲ್ಲಿ ತಮ್ಗೆಲ್ಲರಿಗೂ ತಿಳಿಸ್ತೀವಿ ಅಂತ, ಆದಷ್ಟು ಬೇಗ ಜಿಲ್ಲೆ ಆಗಲಿ ಅಂತೇಳಿ ಆಶಿಸ್ತಾ ಈ ಒಂದು ಹೋರಾಟವನ್ನ ತಾತ್ಕಾಲಿಕವಾಗಿ ಇವತ್ತಿಗೆ ಅಂತ್ಯಗೊಳಿಸ್ತಾ ಇದ್ದೇವೆ. ಧನ್ಯವಾದಗಳು.
ಮುಂದಿನ ದಿನಗಳಲ್ಲಿ ಸಾಗರ ಜಿಲ್ಲೆಯನ್ನಾಗಿ ಘೋಷಿಸುವಂತೆ ಸರ್ಕಾರದ ಗಮನ ಸೆಳೆಯುವ ಕಾರ್ಯಕ್ರಮಗಳಿಗೆ ನಿಮ್ಮೊಂದಿಗೆ ಸಮಾಲೋಚಿಸಿ ಸಾಗರ ಜಿಲ್ಲೆಯಾಗುವ ದಿಕ್ಕಿನಲ್ಲಿ ಶಾಸಕನಾಗಿ ಹೋರಾಟದ ಜೊತೆಗೆ ಇರುತ್ತೇನೆ ಎಂದು ಗೋಪಾಲಕೃಷ್ಣ ಬೇಳೂರು ದೂರವಾಣಿ ಮೂಲಕ ಹೋರಾಟದ ಸಮಿತಿ ಅವರೊಂದಿಗೆ ಮೊಬೈಲ್ ಲೌಡ್ ಸ್ಪೀಕರ್ ಆನ್ ಮೂಲಕ ಭರವಸೆ ನೀಡಿದರು. ಬಳಿಕ ಸಾಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಲ್ಸೆ ಚಂದ್ರಪ್ಪ ಮಾತನಾಡಿ, ಸಾಗರಕ್ಕೆ 4 ತಾಲೂಕಿನಿಂದ ಉಪವಿಭಾಗೀಯ ಕೇಂದ್ರ ಕಚೇರಿಗಳ ಕೆಲಸಕ್ಕಾಗಿ ನಾಗರಿಕರು ಆಗಮಿಸುತ್ತಿದ್ದಾರೆ. ಸಾಗರ ಜಿಲ್ಲೆಯಾಗಿರುವುದರಿಂದ ನಾಗರಿಕರುಗಳಿಗೆ ಅನುಕೂಲಗಳಾಗುತ್ತವೆ. ಪ್ರಸ್ತುತ ಸಾಗರವನ್ನ ಜಿಲ್ಲೆಯನ್ನಾಗಿ ಘೋಷಿಸಲು ಉತ್ತಮ ವಾತಾವರಣವಿದೆ ಎಂದು ಹೇಳಿದರು.
ಸಾಗರ ಉಪವಿಭಾಗ ಮತ್ತು ಸಾಗರ ಹೆಡ್ ಕ್ವಾರ್ಟರ್ ಏನಿದೆ ಅದನ್ನು ಜಿಲ್ಲಾ ಕೇಂದ್ರವಾಗಿ ಘೋಷಿಸಬೇಕು ಸರ್ಕಾರ ಅಂತ ಹೇಳಿ ಒಂದು ಏನು ಬೆಂಬಲ ಮತ್ತು ಬೇಡಿಕೆಯನ್ನು ಇಟ್ಕೊಂಡು ಏನು ಅನಿರ್ದಿಷ್ಟಾವಧಿ ಹೋರಾಟನ ಆಯೋಜನೆ ಮಾಡಿಕೊಂಡಿದ್ರು. ನಮ್ಮ ತಾಲೂಕು ಆಡಳಿತ ಎಲ್ಲರೂ ಸೇರ್ಕೊಂಡು ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಅವರು ಈ ಹೋರಾಟವನ್ನು ಹಿಂಪಡೀತಾ ಇದ್ದಾರೆ. ಹಿಂಪಡೀತಾ ಇರಬೇಕಾದ್ರೆ ನಾವು ಕೂಡ ಅವರಿಗೆ ಒಂದು ಅಶ್ಯೂರೆನ್ಸ್ ಕೊಟ್ಟಿದ್ದೀವಿ. ಏನಂದ್ರೆ ನಾವು ಈಗೇನು ಸಾಗರನ ಜಿಲ್ಲಾ ಕೇಂದ್ರವಾಗಬೇಕು ಅಂತ ಹೇಳಿ ನೀವು ಹೋರಾಟ ಮಾಡ್ತಾ ಇದ್ದಾರೆ, ಅವರ ಧ್ವನಿಯನ್ನ ಸರ್ಕಾರಕ್ಕೆ ನಾವು ಪತ್ರ ಮುಖೇನ ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಕಳಿಸ್ತೀವಿ. ಮತ್ತೆ.
ಬಳಿಕ ನಗರಸಭೆ ಅಧ್ಯಕ್ಷೆ ಮೈತ್ರಿ ಪಾಟೀಲ್ ಮಾತನಾಡಿ, ಸಾಗರ ಉಪವಿಭಾಗೀಯ ಕೇಂದ್ರ ಸ್ಥಾನ ಸಾಗರವನ್ನ ಜಿಲ್ಲೆಯನ್ನಾಗಿ ಘೋಷಿಸಬೇಕು ಎಂಬ ಆಶಯ ಸಾಗರ ಉಪವಿಭಾಗೀಯ ಕ್ಷೇತ್ರದ ಎಲ್ಲಾ ನಾಗರಿಕರುಗಳ ಸಾಮೂಹಿಕ ಅಭಿಪ್ರಾಯವಾಗಿದೆ ಎಂದರು. ಸಾಗರ ನಗರಸಭೆ ಸದಸ್ಯೆ ಲಲಿತಮ್ಮ ಮಾತನಾಡಿ, ಸಾಗರ ಜಿಲ್ಲೆಯಾಗಬೇಕು ಎಂಬ ಕೂಗು ಕಳೆದ 11 ವರ್ಷಗಳ ಹಿಂದೆ ನಾಡಿ ಸರೋಜ ಅವರು, ಕೆವಿ ಸುಬ್ಬಯ್ಯನವರು, ಮೊಹಮ್ಮದ್ ಖಾಸಿಂ, ಮಲ್ಲಿಕಾರ್ಜುನ ಹಕ್ರೆ, ತೀನಾ ಶ್ರೀನಿವಾಸ್, ಮಲ್ಲಿಕಾರ್ಜುನ ಉಡುಗುಣಿ ಬದಲಾದವರು ಹೋರಾಟವನ್ನ ಆರಂಭಿಸಿದವರು ಎಂದು ಸ್ಮರಿಸಿದರು.
ಅಂತ ಹೋರಾಟ ಮಾಡಿದ್ರು. ಇವತ್ತು ನಮ್ಮ ಯುವಕರು ಗ್ರಾಮೀಣ ಪ್ರದೇಶದಲ್ಲಿ ಬಂಗಾರಪ್ಪನವರೇನ ಗ್ರಾಮೀಣ ಕೃಪಾಂಕ ಕೊಟ್ಟಿದ್ದಕ್ಕೆ ಇಡೀ ರಾಜ್ಯದಲ್ಲಿ ಸಹಾಯ ಆಯಿತು, ನಮ್ಮ ಜಿಲ್ಲೆಯಲ್ಲಿ ಆಯ್ತು. ಉತ್ತರ ಕರ್ನಾಟಕಕ್ಕೆ ಹೆಂಗೆ ಉದ್ಯೋಗದಲ್ಲಿ ಮೀಸಲಾತಿ ಇದೆ, ನಿರುದ್ಯೋಗಿ ಯುವಕರಿಗೆ ಮೀಸಲಾತಿ ಇದೆಯಲ್ಲ, ಅದೇ ಮೀಸಲಾತಿಯನ್ನ ನಮಗೂ ಸಹ ಮಲೆನಾಡಿನ ಯುವಕರಿಗೆ, ವಿದ್ಯಾವಂತರಿಗೆ ಕೊಡಬೇಕು ಅಂತ ನಾವು ಬೇಡಿಕೆ ಇಡಬೇಕು. ಸಾಗರ ಜಿಲ್ಲೆ ಆಗೋದು ಒಂದು ಮಲೆನಾಡಿನ ಜನರ ಅಭಿವೃದ್ಧಿಗೆ ಒಂದು ಬುನಾದಿ, ಇದು ಫೌಂಡೇಶನ್. ಜಿಲ್ಲೆನೂ.
ಪ್ರತಿಭಟನೆಯಲ್ಲಿ ಹೋರಾಟ ಸಮಿತಿಯ ಮಂಜುನಾಥ ಆಚಾರ್, ಬಸವರಾಜ ಬಿಳಿಬಾವಿ, ಎಚ್ಎಂ ನಾಗರಾಜ್, ಸುಂದರ್ ಸಿಂಗ್, ರೇವಣಪ್ಪ, ಲಿಂಗರಾಜು ಆರೋಡಿ, ಗಣೇಶ್ ಪ್ರಸಾದ್, ಸುಂಜಯ್ ಶೆಣೈ, ನಾರಾಯಣ ಅರಮನಕೇರಿ, ರವಿ ಬೆಳೆಯೂರು, ರೇವಪ್ಪ ಡಿಎಸ್ಎಸ್ ಅಧ್ಯಕ್ಷ ಮಧುರಾ ಶಿವಾನಂದ, ಶ್ರೀನಿವಾಸ್ ಮೇಸ್ತ್ರಿ, ರಾಮನಾಥ, ಸಂತೋಷ್ ಶೇಟ್, ಗಿರೀಶ್ ಕೋವಿ, ಇನಾಯತ್ ಖಾನ್, ಪ್ರವೀಣ್ ವಕೀಲರು, ಪರಶುರಾಮ್, ಅಬ್ದುಲ್ ಹಮೀದ್, ನೂರುಲ್ಲಾ ಹಕ್, ಗುರು ಶಿವರಾಳ ಮೊದಲಾದವರು ಉಪಸ್ಥಿತರಿದ್ದರು. Ravi, 9 live news, Sagara.